ನನ್ಗೊಂದ್ ಪ್ರಶ್ನೆ ಇದೆ.
ಹೇಳಿ.
ನೀವು ಟಿ ಶರ್ಟ್ ಹಾಕೊಂಡು ಇದೆಲ್ಲ ಹಿಡ್ಕೊಂಡ್ ಬಂದಿದ್ದೀರಾ, ಯಾರ್ ನೀವು?
ಹೌದು, ನಾನು ಮತದಾರನೇ, ನನಗೆ ಆ ತರದ ಒಂದು ವ್ಯವಸ್ಥೆ ಬೇಕು.
ಅಂದ್ರೆ ನಿಮ್ಗೆ ಈ ಪಕ್ಷದಲ್ಲಿ ದುಡ್ಡು ಕೊಟ್ಟು ಕಳ್ಸವ್ರ ಇವತ್ತು?
ಖಂಡಿತ ಇಲ್ಲ. ಯಾಕೆ ಅಂದ್ರೆ ಈ ಪಕ್ಷ ನಂದೇ ಪಕ್ಷ, ಉಪೇಂದ್ರ ಪಕ್ಷ ಅಲ್ಲ ಇದು. ಯಾಕೆಂದ್ರೆ ಜನಗಳ ಪಕ್ಷ. ಆ ಜನಗಳು ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಜನಗಳೇ ಹೈಕಮಾಂಡು. ನಾನು ಅದ್ರಲ್ಲಿ ಒಬ್ಬ ಹೈಕಮಾಂಡು. ನಾವೆಲ್ಲರೂ ಕರ್ನಾಟಕದ ಜನ ಹೈಕಮಾಂಡು.
ರಾಜಕೀಯದಲ್ಲಿ ಬಹಳನೇ ಬಹಳನೇ ಭ್ರಷ್ಟಾಚಾರ ನಡೀತಾ ಇದೆ ಸರ್.
ಹಾ, ಹೌದು,
ಭ್ರಷ್ಟಾಚಾರದ ಮುಕ್ತ ಒಂದು ರಾಜಕೀಯ ಸರ್ಕಾರವನ್ನು ನಾವು ನೋಡ್ಕೋಬೇಕಂದ್ರ ಈ ಪ್ರಜಾಕೀಯರ ಪಕ್ಷದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಪ್ರತಿಯೊಬ್ಬ ಯುವಕರು ನಾವು ಎಲ್ರೂ ಎಚ್ಚೆತ್ತುಕೊಳ್ಬೇಕು. ಅದಕ್ಕೋಸ್ಕರ ಈಗ ಅಭಿವೃದ್ಧಿ ಕೆಲಸಗಳು ಬೇಕಂದ್ರ ಈಗಿನ ಸರ್ಕಾರಗಳಿಂದ ಆಗಲ್ಲ. ಅದಕ್ಕೋಸ್ಕರ ಪ್ರಜಾಕೀಯ ಪಕ್ಷಕ್ಕೆ ಎಲ್ಲರೂ ನಮ್ಮ ಯುವಕರು ಸಪೋರ್ಟ್ ಮಾಡ್ಬೇಕು, ಬದಲಾವಣೆ ಕಾಣ್ಬೇಕು. ಬದಲಾವಣೆ ಕಾಣ್ಬೇಕಂದ್ರೆ ನಾವು ಪ್ರಜಾಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ಪ್ರಜಾಕೀಯ ಪಕ್ಷಕ್ಕೆ ಜಯವಾಗ್ಲಿ.
ಇಷ್ಟಪಡ್ತೀನಿ. ಈ ಗೊಂಬೆನೆ ಈ ಗೊಂಬೆನೆ ಈ mejestic, ಈ ಗೊಂಬೆನೆ ಈ mejestic. ಏನ್ ಗೊಂಬೆ mejestic ನಿಂದೆ ತಾನೆ? ನೋಡಿ, ಗೊಂಬೆನೆ mejestic ಇದು.
ಹಾ, ಈಗ ತೋರ್ಸಿ ಇನ್ನೊಂದ್ಸರಿ.
ಆ ಈ ಫುಲ್ mejestic. ಈ ಬಿ ಎಂ ಟಿ ಸಿ ಮತ್ತೆ K S R T C ಮತ್ತೆ ಇಲ್ಲಿರೋ ಬಸ್ಗಳು ನೋಡಿ, ಈ ಗೊಂಬೆದೇನೆ. ಈ ಗೊಂಬೆ ನಾವ್ ಹೇಳ್ದಂಗೆ ಕೇಳ್ತದೆ. ಕುತ್ಕೋ ಅಂದ್ರೆ ಕುತ್ಕೋತದೆ. ಹೌದು, ಕುತ್ಕೋ ಅಂದ್ರೆ ಕುತ್ಕೋತದೆ, ಕುತ್ಕೋಬೇಕು. ಯಾಕೆ ಅಂತಂದ್ರೆ ನಾನು ನಿನ್ಗೆ ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ. ಕುತ್ಕೊಬೇಕು, ನಿಂತ್ಕೊಬೇಕು, ಡಾನ್ಸ್ ಮಾಡ್ಬೇಕು. ಸೊ ಇದೇ ತರ ನಾವುಗಳು ಎಲ್ರು ಎಲ್ರಿಗೂ ಒಂದ್ಸತಿ ತೋರ್ಸ್ಕೊಡಿ. ಇದೇ ತರ ನಾವುಗಳು ಎಲ್ರು ಓಟ್ ಹಾಕಿ ಯಾರ್ ಕೈಲೋ ನಮ್ಮ ಅಧಿಕಾರ ಕೊಟ್ಬಿಟ್ಟು ಅವ್ರು ಹೇಳ್ದಂಗೆ ನಾವೆಲ್ರೂ ಕುಣಿತಾ ಇದ್ದೀವಿ. ಯಾಕೆಂದ್ರೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ನಾವುಗಳು ನಮ್ ಕೈಲಿ ಅಧಿಕಾರ ತಗೋತಾ ಇಲ್ಲ. ನಾವೇ ಸಂಬಳ ಕೊಟ್ಟು ನಾವೇ ಕೆಲ್ಸಕ್ಕೆ ಇಟ್ಕೊಂಡು ಅವ್ರ ಇಷ್ಟ ಬಂದಂಗ ಮಾಡೋದಕ್ಕೆ ನಾವೇ ಬಿಟ್ಟಿದ್ದೀವಿ. ಹಾ ನೋಡಿ, ಬಿಸ್ಲಾದ್ರು ಮಳೆ ಆದ್ರು ಸೆಕೆ ಆದ್ರು ನಾವು ಎಲ್ಲಾ ಸಹಿಸ್ಕೊಂಡು ನಮ್ಗೆ ಯಾರ್ ಬೇಕು ಯಾರು ಹೆಂಗನ ಹಾಳಾಗೋಗ್ಲಿ ಅಂತ ಸುಮ್ಮನೆ ಹೋಗ್ತಾ ಇದೀವಿ. ಇದು ಬೇಜವಾಬ್ದಾರಿತನ ಬಿಟ್ಟು ನಾವುಗಳೆಲ್ಲ ಗೊಂಬೆ ತರ ಆಡೋದ್ ಬಿಟ್ಟು ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ ನಮ್ ಕೈಲಿ ಅಧಿಕಾರ ತಗೋಬೇಕು. ಜನಗಳು ಹೇಳ್ದಂಗೆ ಕೆಲಸ ಮಾಡೋ ಕಾರ್ಮಿಕರನ್ನ ಆಯ್ಕೆ ಮಾಡ್ಕೋಬೇಕು.
ಗೊಂಬೆದು ಪರಿಚಯ ಮಾಡ್ಲಿಲ್ಲ ನೀವು, ಯಾರವ್ರು?
ಸೊ ಈ ಗೊಂಬೆ ಮತದಾರ,
ಇವ್ರಾ?
ಗೊಂಬೆ ಮತದಾರ.
ಎಲೆಕ್ಷನ್ ಅಲ್ಲಿ ವೋಟ್ ಹಾಕೋರು ಇವ್ರೇ?
ಹೌದು, ಇವರೇ ಎಲೆಕ್ಷನ್ ಅಲ್ಲಿ ವೋಟ್ ಹಾಕೋ ಮತದಾರ ಗೊಂಬೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇನ್ನೆಲ್ಲ ಇನ್ಮೇಲೆ ನಾವು ಗೊಂಬೆ ತರ ಆಡೋದನ್ನ ಬಿಟ್ಟು ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ ನಮ್ಮ ಗೊಂಬೆಯನ್ನ ಮುಖವಾಡನ ಕಳಚಿ ಸೈಡ್ಗಿಟ್ಟು ನಮ್ ಕೈಲಿ ಅಧಿಕಾರ ತಗೊಂಡು ಯಾವುದೇ ಹೋರಾಟ ಇಲ್ದಂಗೆ ನಾವು ಕೆಲ್ಸಕ್ಕೆ ಇಟ್ಕೊಂಡಿರೋ ಜನಪ್ರತಿನಿಧಿ ಕಾರ್ಮಿಕರನ್ನ ಪ್ರಶ್ನೆ ಮಾಡಿ ನಮ್ ಕೈಲಿ ಅಧಿಕಾರ ಇಟ್ಕೊಬೇಕು ಅಂದ್ರೆ ನಾವ್ ಎಲೆಕ್ಷನ್ ಟೈಮಲ್ಲಿ ಏನ್ ಮಾಡ್ಬೇಕು? ವಿಚಾರಕ್ಕೆ ಓಟ್ ಹಾಕ್ಬೇಕು. ಅದೇ ನಾವ್ ಎಂಡಕ್ಕೆ ಸಾರಾಯಿಗೆ ಬಾಡೂಟಕ್ಕೆ ಅಥವಾ ಯಾರು ದುಡ್ಡು ಕೊಡ್ತಾರೆ ಜಾಸ್ತಿ, ಯಾರು ಕುಕ್ಕರ್ ಕೊಡ್ತಾರೆ, ಯಾರು ಬಿಟ್ಟಿ ಬಾಕಿಗಳು ಕಟ್ತಾರೆ ಅಂತ ಹೋದ್ರೆ ಇದೇ ತರ ಮುನ್ನೂರ ಐವತ್ತು ವರ್ಷದಿಂದ ಗುಲಾಮ್ರಾಗಿ ಮೂರ್ಖರಾಗಿ ಹೆಂಗ್ ಬ್ರಿಟಿಷ್ನವ್ರ ಹತ್ರ ಇದ್ವು, ಇವಾಗ್ಲೂ ಅದೇ ತರ ಇದ್ದೀವಿ. ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳೋಣ, ಹೇಳಿ ಎಚ್ಚೆತ್ಕೊಳ್ಳೋಣ, ಜೋರಾಗಿ ಹೇಳ್ಬೇಕು, ಎಚ್ಚೆತ್ಕೊಳ್ಳೋಣ, ವಿಚಾರವಂತರಾಗೋಣ.
ವಿಚಾರವಂತರಾಗೋಣ.
ಅಂದ್ರೆ ನಿಮ್ ಪಕ್ಷಕ್ಕೆ ಓಟ್ ಹಾಕ್ಬೇಕಾ ಈಗ?
ಇಲ್ಲ, ಇದು ಜನಗಳದ್ದು, ನಿಮ್ದೇ ಪಕ್ಷ, ಇದು ಉಪೇಂದ್ರ ಪಕ್ಷ ಅಲ್ಲ.
ನಮ್ಗೇನ್ ಕೊಡ್ತೀರಾ ಓಟಾಗಕ್ಕೆ?
ನಾವೇನೂ ಕೊಡೋದಿಲ್ಲ.
ಯಾಕೆ?
ಪ್ರಜ್ಞಾವಂತಿಕೆಯಿಂದ ನಿಮ್ ಕೈಲಿ ಅಧಿಕಾರ ಇಟ್ಕೊಂಡು ನೀವೇ ನಾಯಕರಾಗಿ ಅಂತ ಹೇಳ್ತಾ ಇದ್ದೀವಿ.
ಅಂದ್ರೆ ಈಗ ನೀವು ಸಿ ಎಂ ಆಗ್ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತೀರಾ?
ಇಲ್ಲ, ನಾವು ಕಾರ್ಮಿಕರಾಗಿ ಬರ್ತೀವಿ, ಅಥವಾ ನೀವೇ ಕಾರ್ಮಿಕರಾಗಿರಿ, ಅಥವಾ ನಿಮ್ ಕೈಲಿ ಅಧಿಕಾರ ಇಟ್ಕೊಳ್ಳಿ. ಇಲ್ಲಿ
ಏನು ನಮ್ ಕೈಲಿ ಅಧಿಕಾರ ಇಟ್ಕೊಳ್ಳೋದು ಅಂತಂದ್ರೆ, ನಮ್ ಕೈಲಿ ಅಧಿಕಾರ ಇಟ್ಕೊಳ್ಳೋದು ಅಂದ್ರೆ
ಆ ಎಲೆಕ್ಷನ್ ಟೈಮ್ ಅಲ್ಲಿ ವಿಚಾರಕ್ಕೆ ಓಟ್ ಹಾಕಿ, ಎಲೆಕ್ಷನ್ ಟೈಮ್ ಅಲ್ಲಿ ವಿಚಾರಕ್ಕೆ ಓಟ್ ಹಾಕಿ, ಯಾವುದೇ ಆಶ್ವಾಸನೆಗೆ ಒಳಗಾಗ್ದೆ, ಏ ನೋಡಪ್ಪ ನಾನ್ ನಿನ್ಗೆ ಎಲೆಕ್ಷನ್ ಟೈಮ್ ಅಲ್ಲಿ ಓಟ್ ಹಾಕ್ತಾ ಇದ್ದೀನಿ, ನೀನು ಐದು ವರ್ಷನೂ ನಾನ್ ಹೇಳ್ದಂಗೆ ಕೆಲಸ ಮಾಡ್ಬೇಕು ಅಂತ ನಾವುಗಳು ಜವಾಬ್ದಾರಿಯಿಂದ ಕೇಳ್ಬೇಕು. ಅವನ್ ಕೇಳಲಿಲ್ಲ ಅಂತಂದ್ರೆ ಅಗ್ರಿಮೆಂಟ್ ಬರ್ಸ್ಕೋಬೇಕು.
ನಾವು ಅಂದ್ರೆ ಯಾರು?
ಜನಗಳು, ನಾನೇ ಹೌದು ಮತದಾರ, ಪ್ರತಿಯೊಬ್ರು ನಾವೆಲ್ರು ಮತದಾರರು.
ಜನಗಳು ಅಂದ್ರೆ ಯಾರು? ಮತದಾರ, ಓಟ್ ಹಾಕೋರು ಪ್ರತಿಯೊಬ್ರು.
ಈ ತರ ಕೇಳ್ಬೇಕು. ಈ ತರ ಕೇಳಲಿಲ್ಲ ಅಂತಂದ್ರೆ ಇವತ್ತು ನಮ್ದೇ ಬಸ್ಸಲ್ಲಿ ನಾವೇ ಫ್ರೀ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಹೋಗ್ತಾ ಇದೀವಿ. ಇದು ಇದ್ದಿದ್ದು ದೊಡ್ಡ ಮೂರ್ಖತನ. ಇದು ಹೇಳಿ, ಬಸ್ ಯಾರ್ದಿದು? ಸರ್ಕಾರದ, ನಮ್ದ? ನಮ್ದು. ಯಾರು ಹೇಳಿದ್ದು? ನಮ್ದು.
ಸೂಪರ್.
ನಮ್ದಾದ್ಮೇಲೆ ನಮ್ದೇ ಬಸ್ಸಲ್ಲಿ ಹೋಗೋದಿಕ್ಕೆ ಯಾರೋ ಒಬ್ಬ ಫ್ರೀ ಕೊಡ್ಬೇಕಾ ಹೇಳಿ? ಯಾರೋ ಒಬ್ಬ ಫ್ರೀ ಕೊಡ್ಬೇಕಾ? ನಿಮ್ದೇ ಗಾಡಿಯಲ್ಲಿ ನೀವೇ ಹೋಗ್ತಾ ಇದ್ದೀರಾ ಪೆಟ್ರೋಲ್ ಹಾಕ್ಸ್ಕೊಂಡು, ಯಾರೋ ಫ್ರೀ ಕೊಟ್ರ ನಿಮ್ಗೆ? ಅದೇ ತರ ಸರ್ಕಾರ ಅಂದ್ರೆ ಯಾರು? ನಾವೇ ಜನಗಳು. ಎಲ್ರಿಗೂ ತೋರಿಸಿ ಒಂದ್ಸತಿ, ಸರ್ಕಾರ ಅಂದ್ರೆ ಯಾರು? ಸರ್ಕಾರದಲ್ಲಿ ಮುಖ್ಯಮಂತ್ರಿ ಅಂದ್ರೆ ಯಾರು ಅವ್ರನ್ನ ಅಲ್ಲಿ ಕುಂಡ್ರಿಸಿರೋದು? ಅಲ್ಲಿ ಅವ್ರಿಗೆ ಸಂಬಳ ಕೊಡೋದು ಯಾರು? ಅಲ್ಲಿ ತೆರಿಗೆ ಅಭಿವೃದ್ಧಿ ಮಾಡೋದಕ್ಕೆ ದುಡ್ಡು ಎಲ್ರು ಇಟ್ಟಿರೋದು ಯಾರು?
ಮತ್ತೆ ಅದ್ರ ಮೇಲೆ ಅಧಿಕಾರ ಯಾರ ಕೈಲಿ ಇರ್ಬೇಕು?
ನಮ್ ಕೈಲಿರ್ಬೇಕು.
ಆದ್ರೆ ಇವತ್ತು ಯಾರ ಕೈಲಿದೆ?
ರಾಜಕಾರಣಿಗಳ ಕೈಲಲ್ಲಿದೆ.
ಯಾಕೆ
ಯಾಕೆಂದ್ರೆ ನಾವು ಹಣ ಎಣ್ಣ ಆಮಿಷಕ್ಕೆ ಮತ ಮಾರ್ಕೊಂಡು ಓಟ್ ಹಾಕಿರೋದಕ್ಕೆ.
ಅಲ್ವಾ? ಇವಾಗ ಯಾರು ತಿದ್ಕೊಬೇಕು?
ನಾವೇ ತಿದ್ಕೋಬೇಕು.
ಏನಂತ,
ನಮ್ಮ ಅಧಿಕಾರ ನಮ್ಗೆ ಕೊಡ್ಬೇಕು.
ಯಾವ ತರ?
ಯಾವುದೇ ಆಮಿಷಕ್ಕೆ ಮತ ಹಾಕ್ದಲೆ ಪ್ರಾಮಾಣಿಕವಾಗಿ ಮತ ಚಲಾಯಿಸ್ಬೇಕು.
ನಿಂತ್ಕೋಬೇಕು.
ಸೊ ಅದಕ್ಕೋಸ್ಕರ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳೋಣ. ನಾವು ಈ ಗೊಂಬೆ ತರ ಮುಖವಾಡ ಹಾಕೊಂಡು ಗೊಂಬೆಗಳ ತರ ಆಡೋದ್ ಬೇಡ. ಎಚ್ಚೆತ್ಕೊಳ್ಳೋಣ, ವಿಚಾರವಂತರಾಗೋಣ, ನಮ್ ಕೈಲಿ ಅಧಿಕಾರ ಇಟ್ಕೊಳ್ಳೋ ಅಂತ ಪ್ರಜ್ಞಾವಂತರಾಗೋಣ. ಬ್ರಿಟಿಷ್ನವ್ರು ಹೊರಟೋದ್ರು, ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಇವತ್ತು ಒಂದು ಎಲೆಕ್ಷನ್ ಅಂತ ಅಂಬೇಡ್ಕರ್ ನಮ್ಗೆಲ್ರಿಗೂ ಒಂದು ಮತ ಚಲಾವಣೆ ಮಾಡೋದಕ್ ಮಾಡ್ಕೊಟ್ಟಿದ್ದಾರೆ. ಅದ್ರ ಮೂಲಕ ನಮ್ ಕೈಲಿ ಅಧಿಕಾರ ಇಟ್ಕೊಬೇಕು. ಸೊ ಅದಕ್ಕೋಸ್ಕರ ಇನ್ಮೇಲಾದ್ರೂ ನಾವೆಲ್ರೂ
ಪ್ರಾಮಾಣಿಕವಾಗಿ ಮತ ಚಲಾಯಿಸ್ಬೇಕು.
ಸೊ ಇದು ಯಾರಾದ್ರೂ ಏನಾದ್ರೂ ಹೇಳ್ತೀರಾ? ಹೌದಾ ಅಲ್ವಾ?
ನನ್ಗೊಂದ್ ಪ್ರಶ್ನೆ ಇದೆ.
ಹೇಳಿ.
ನೀವು ಟಿ ಶರ್ಟ್ ಹಾಕೊಂಡು ಇದೆಲ್ಲ ಹಿಡ್ಕೊಂಡ್ ಬಂದಿದ್ದೀರಾ, ಯಾರ್ ನೀವು?
ಹೌದು, ನಾನು ಮತದಾರನೇ, ನನಗೆ ಆ ತರದ ಒಂದು ವ್ಯವಸ್ಥೆ ಬೇಕು.
ಎಷ್ಟು ಕೊಟ್ಟಿದ್ದಾರೆ?
ಅಂದ್ರೆ ನಿಮ್ಗೆ ಈ ಪಕ್ಷದಲ್ಲಿ ದುಡ್ಡು ಕೊಟ್ಟು ಕಳ್ಸೋರ ಇವತ್ತು?
ಖಂಡಿತ ಇಲ್ಲ. ಯಾಕೆ ಅಂದ್ರೆ ಈ ಪಕ್ಷ ನಂದೇ ಪಕ್ಷ, ಉಪೇಂದ್ರ ಪಕ್ಷ ಅಲ್ಲ ಇದು. ಯಾಕೆಂದ್ರೆ ಜನಗಳ ಪಕ್ಷ. ಆ ಜನಗಳು ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಜನಗಳೇ ಹೈಕಮಾಂಡು. ನಾನು ಅದ್ರಲ್ಲಿ ಒಬ್ಬ ಹೈಕಮಾಂಡು, ನಾವೆಲ್ಲರೂ ಕರ್ನಾಟಕದ ಜನ ಹೈಕಮಾಂಡು. ಅದಕ್ಕೆ ನಾವೇ ಜವಾಬ್ದಾರಿ ತಗೊಬೇಕು, ನಾವೇ ಕಾರ್ಮಿಕರನ್ನ ಆಯ್ಕೆ ಮಾಡ್ಕೊಬೇಕು, ನಾವೇ ಜವಾಬ್ದಾರಿಯಿಂದ ಅವ್ರ ಹತ್ರ ಕೆಲಸ ಮಾಡಿಸ್ಕೋಬೇಕು, ನಾವೇ ನಮ್ ತೆರಿಗೆ ಹಣದ ಲೆಕ್ಕ ಕೇಳ್ಬೇಕು, ನಾವೇ ನಮ್ ತೆರಿಗೆ ಹಣದ ಲೆಕ್ಕ ಕೇಳ್ಬೇಕು. ಯಾಕೆಂದ್ರೆ ಅದೆಲ್ಲ ದುಡ್ಡು ಕಟ್ಟಿರೋದು ಯಾರು? ನಾವುಗಳೇ. ಯಾರು ಗೊಂಬೆ ಯಾರು ನೋಡಿ, ಇವರು ಮತದಾರರೇ, ಗೊಂಬೆನು ಮತದಾರರೇ. ಸೊ ಅದಕ್ಕೋಸ್ಕರ ಇನ್ಮೇಲೆ ನಾವೆಲ್ರೂ ಎಚ್ಚೆತ್ಕೊಳ್ಳೋಣ. ನಮ್ಮ ಒಳಗಡೆ ಇರೋ ಗೊಂಬೆಯನ್ನು ಮುಖವಾಡನ ಸೈಡ್ಗೆ ಇಟ್ಬಿಟ್ಟು ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ ಎಚ್ಚೆತ್ಕೊಳ್ಳೋಣ. ಹೇಳಿ ಒಂದ್ಸತಿ ಜೈ ಪ್ರಜಾಕೀಯ,
ಜೈ ಪ್ರಜಾಕೀಯ,
ಜೈ ಪ್ರಜಾಕೀಯ,
ಜೈ ಪ್ರಜಾಕೀಯ,
ಜೈ ಪ್ರಜಾಕೀಯ,
ಜೈ ಪ್ರಜಾಕೀಯ,
ಜೈ ಕರ್ನಾಟಕ,
ಜೈ ಕರ್ನಾಟಕ,
ಜೈ ಕರ್ನಾಟಕ,
ಜೈ ಕಿಸಾನ್,
ಜೈ ಕಿಸಾನ್,
ಜೈ ಕಿಸಾನ್,
ಜೈ ಜವಾನ್.
ಜೈ ಜವಾನ್.
ಜೈ ಜವಾನ್.